ಮುದ್ದಿನ ಅವಳಿ ಮಕ್ಕಳ ಜನ್ಮ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಣೆ. ಮಲ್ಲಿಕಾರ್ಜುನ ರೆಡ್ಡಿ ಸಾರಿಕಾ ದಂಪತಿಗಳ ಮುದ್ದಿನ ಅವಳಿ ಮಕ್ಕಳು ವಾಸವಿ ವೃದ್ಧಾಶ್ರಮದಲ್ಲಿ ಹುಟ್ಟುಹಬ್ಬ ಆಚರಣೆ. ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯ ಶ್ರೀವಾಸವಿ ವೃದ್ಧಾಶ್ರಮ ಮತ್ತು ಬಡಮಕ್ಕಳ ಉಚಿತ ಸೇವಾಶ್ರಮಗಳ ಶಾಲೆಯಲ್ಲಿ ಗುರ್ರಂಪಲ್ಲಿಯ ನಿವಾಸಿಗಳಾದ ಮಲ್ಲಿಕಾರ್ಜುನ್ ರೆಡ್ಡಿ ಸಾರಿಕಾ ದಂಪತಿಗಳ ಮುದ್ದಿನ ಅವಳಿ ಮಕ್ಕಳಾದ ಲವಕೇಶ ರೆಡ್ಡಿ, ಕುಶಾಲ್ ರೆಡ್ಡಿರವರ ಮೊದಲನೇ ವರ್ಷದ ಜನ್ಮದಿನದ ಅಂಗವಾಗಿ ಅನ್ನ ಸಂತರ್ಪಣೆ ಮತ್ತು ಸಿಹಿ ಹಂಚುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಆಶ್ರಮದ ಅಧ್ಯಕ್ಷರಾದ ಕೆಆರ್ ನರಸಿಂಹಪ್ಪನವರು ಇವರ ಕುಟುಂಬಕ್ಕೆ ದೇವರು ಆಯುರ್ವೇ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ದಯಪಾಲಿಸಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಅಂಜಮ್ಮ ನರಸಿಂಹರೆಡ್ಡಿ, ಭಾಗ್ಯಮ್ಮ, ಸುರೇಶ್ ಬಾಬು, ರಾಜು, ಗೋವಿಂದ್, ಅನಿಲ್ ಕುಮಾರ್ ಸೇರಿದಂತೆ ಮತ್ತಿತರರು ಇದ್ದರು.
ಮೊಸರು ಆಗ್ತಾ ಇದೆ.
ನೀನು ಹೋಗ್ಮ ಲಕ್ಷ್ಮಿ, ಲಕ್ಷ್ಮಿ ಈ ಕಡೆ.
ತಟ್ಟೆ ತಗೋಬಾರ ಬೇಗ.
ಚೈತನ್ಯ, ತಟ್ಟೆ ಎತ್ಕೊ. ಒಂದೊಂದು ಇಸ್ಕೊಳ್ಳಿ. ಬಾರಿ ಬಿಡಿ, ನೀನು ಇಸ್ಕೊ ಚಾಕ್ಲೇಟ್. ಮುಂದಕ್ಕೆ ಹೋಗ್ರಿ, ಹಂಗೆ ಪಾಸ್ ಆಗಲಿ ಇಸ್ಕೊಂಡು. ಸರ್ ಕಡೆ ನೋಡ್ರಿ. ನೋಡು ಸರ್. ಏಯ್. ಹೋಗಪ್ಪ ಮುಂದಕ್ಕೆ ಹೋಗು.
ಪಲ್ಲಿಯಾದ ಮಲ್ಲಿಕಾರ್ಜುನ ರೆಡ್ಡಿ ಸಾರಿಕಾ ದಂಪತಿಗಳಾದ ಅವರಿಗೆ ಅವಳಿ ಮಕ್ಕಳ ಹುಟ್ಟುಹಬ್ಬದ ಇವತ್ತು ಅನಾಥ ಮಕ್ಕಳ ಆಶ್ರಮದಲ್ಲಿ ಆಚರಿಸ್ತಾ ಇದ್ದೀವಿ. ಖುಷಿ ಇದೆ ಸರ್. ಪ್ರತಿ ವರ್ಷ ಇದೇ ಸಲ ಆಚರಿಸಬೇಕಂತ ನಮಗೆ ಖುಷಿ ಇದೆ.